Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದಕ್ಕೆ ಕಾಲಾಯ ತಸ್ಮೈ ನಮಃ ಅಂತಾರೋ ಅಥವಾ ಕಾಯಿ ಕುಂಡದಕ್ಕೆ ಟೊಂಗಿ ಮುರಿತೈತೆ ಅಂತಾರೋ ಅಥವಾ ಆ ಪಟ್ಟು ಮುಗಿದ ಮ್ಯಾಗ ಬೇರೆ ಶುರು ಆಗ್ತೈತೆ ಅಂತಾರೋ, ಭಾಳಷ್ಟು ಇನ್ನೂ ಯಾರ್ಯಾರು ತಮಗೆ ಬೇಕು ಹಂಗೆ ಮಾತಾಡ್ತಿರ್ತಾರೆ. ಅದನ್ನು ನಾನಂತೂ ಹೇಳೋದಿಲ್ಲ. 90ರ ದಶಕದಾಗ ಆ ಕುಟುಂಬಕ್ಕೆ ಸಾವ್ಕಾರ ಅಂತ ಕರಿತಿದ್ರು. ಆ 90ರ ದಶಕದಾಗ ವಿಶ್ವನಾಥ್, ದಿವಂಗತ ವಿಶ್ವನಾಥ್ ಕತ್ತಿ ಆ ಕ್ಷೇತ್ರದ ಶಾಸಕರಾದವರು. ನಂತರ ವಿಧಾನಸಭೆಯೊಳಗೆ ಅವ್ರು ತಿರ್ಕೋತಾರೆ. ಅವ್ರ ಮಗ ಉಮೇಶ್ ಕತ್ತಿ ಅವ್ರನ್ನ ಎಲ್ಲ ಆ ಕ್ಷೇತ್ರದ ಹಿರಿಯರು ಹಿಡ್ಕೊಂಬಂದು MLA ಮಾಡ್ತಾರೆ. ಉಮೇಶ್ ಕತ್ತಿ ಆ ಹೆಸರಿನೊಳಗೆ ಒಂದು ದೊಡ್ಡ ಶಕ್ತಿ, ತಾಕತ್ತಿತ್ತು. ಒಂದು ರಾಜಕೀಯ ನಾಯಕನ ಗುಣಗಳು ಇರಬೇಕಾದಂಥ ಗುಣಗಳೆಲ್ಲ ಉಮೇಶ್ ಕತ್ತಿ ಅವ್ರ ಕೂಡ ಇದ್ದು ಅಂತ ಅಲ್ಲಿ ಜನ, ಜಿಲ್ಲೆ ಜನ ಇವತ್ತಿಗೂ ಮಾತಾಡ್ತಾರೆ ಅವರ ನಂತರ ತೀರ್ಕೊಂಡ ನಂತರನು. ಒಟ್ಟಾರೆ ಅವರ ಸಹಕಾರಿ ರಂಗದೊಳಗಾತು, ಜಿಲ್ಲೆ ಯಾವುದ್ರೊಳಗೂ ಅವ್ರು ಹೇಳಿದ್ದನ್ನು ಫೈನಲ್ ಹಾಕೋತ ಬರ್ತಿತ್ತು. ಕೋಆಪ್ರೇಟಿವ್ ಸೆಕ್ಟರ್ ಇರಲಿ, ತಾಲೂಕಾ ಪಂಚಾಯತ್ ಇರಲಿ, ಜಿಲ್ಲಾ ಪಂಚಾಯತ್ ಇರಲಿ, ಯಾವುದೇ ಒಂದು ಸಕ್ಕರೆ ಫ್ಯಾಕ್ಟ್ರಿ ಖಾಸಗಿ ಆಗಲಿ, ಸಹಕಾರಿ ತತ್ವದ್ದಾಗಲಿ, ಏನೇ ಮಾಡ್ಬೇಕಾದ್ರೆ APMC ಆಗಲಿ, TAPCMS ಆಗಲಿ, ಎಲೆಕ್ಟ್ರಿಕ್ ಸೊಸೈಟಿ ಆಗಲಿ, ಕತ್ತಿ ಸಾವ್ಕಾರ ಹೇಳಿದ್ದನ್ನು ಫೈನಲ್ ಆಗ್ತಿತ್ತು. ಆದ್ರೆ ನಂತರದ ದಿನಮಾನದೊಳಗೆ ತಮ್ಮದೇ ಒಂದು ಸಂಘಟನೆ ಇಟ್ಕೊಂಡು ಇಡೀ ಹುಕ್ಕೇರಿ ಕ್ಷೇತ್ರದೊಳಗೆ ಯಾವ ಊರಾಗನೂ ಯಾರಿಗೂ ಎಂಟ್ರಿ ಇರಾಕಿಲ್ಲ. ಸಾವ್ಕಾರ ಬಂದ್ರನ ನಮ್ಮ ಮತಕ್ಷೇತ್ರಕ್ಕೆ ಬರ್ರಿಪ್ಪ ಅಂತಂತಿದ್ರು. ಮುಗ್ಧ ಜನ, ಎಂದೂ ರೊಕ್ಕ ಒಂದು ಓಟ್ ಹಾಕದಂಥ ಆ ಒಂದು ವರ್ಗ. ಯಾಕಂದ್ರೆ ಆ ಒಂದು ಈ ಕಬ್ಬು ಬೆಳೆಯುವ ನಾಡಿನೊಳಗೆ ಸಾವಿರಾರು ಟನ್ ಕಬ್ಬು ಬೆಳೆದ ಯಾರಿಗೂ ಕೈ ಒಡ್ಡದಂಥ ಅಲ್ಲಿ ಮತದಾರರು ನಾಯಕರಿದ್ದರು. ಎಂದೂ ಕತ್ತಿ ಸಾವ್ಕಾರನ ಬಿಟ್ಟ, ರಮೇಶ್ ಕತ್ತಿ ಅವ್ರನ್ನ ಬಿಟ್ಟರೆ ಯಾರ ಮಾತು ಕೇಳ್ತಿರಕ್ಕಿಲ್ಲ. ಒಂದು ಸಾರಿ ರಮೇಶ್ ಕತ್ತಿ ಅವರಲ್ಲಿ ಸಂಸದರು ಆಗ್ತಾರು, ಹೀರಾ ಶುಗರ್ ಫ್ಯಾಕ್ಟ್ರಿ ಅವ್ರ ಕೈಯಾಗ ಸಿಗ್ತೈತಿ, ಎಲೆಕ್ಟ್ರಿಕ್ ಸೊಸೈಟಿ ಸಿಗ್ತೈತಿ, APMC, TAPSMC ಎಲ್ಲ ಅಲ್ಲಿ ಏನೇ ಬಂದರೂ ಅವರ ಹೇಳಿದ್ದನ್ನ ಫೈನಲ್ ಆಗ್ತೈತಿ. ಇತ್ತೀಚೆಗಂತೂ ಅವ್ರ ಮಕ್ಕಳ ಮನ್ಯಾಗ 3 ಮಂದಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದರು, ಇಬ್ಬರು ಈಗ ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟರ್ ಆಗಿದ್ದಾರೆ. ಒಟ್ಟಾರೆ ತಮ್ಮದೇ ಆದಂಥ ಸಕ್ಕರೆ ಫ್ಯಾಕ್ಟ್ರಿ ಅದಾವು. ಉಮೇಶ್ ಕತ್ತಿ ಅವ್ರು ತಿರ್ಕೊಂಡ ನಂತರ ಒಟ್ಟಾರೆ ಆ ಮತಕ್ಷೇತ್ರಕ್ಕೆ ಮಂಕ್ ಹಿಡ್ದಂಗೆ ಕಾಣ್ತೈತಿ.
ತೊಡೆ ಮಂದಿ ಮಡ್ಕಿ ಮಾಡಿದ್ದಾರೆ ಅಂಬಲ್ರಿ ನಮ್ಮ ಕ್ಷೇತ್ರಕ್ಕಂತ. ಯಾಕಂದ್ರೆ ಮೊನ್ನೆ ಲೋಕಸಭಾ ಚುನಾವಣೆ ಒಳಗೆ ಹುಕ್ಕೇರಿ ಕ್ಷೇತ್ರದ ಬೆಲ್ಲದ ಬಾಗೇವಾಡಿ ಒಳಗೆ ಎಂದೂ ಅಲ್ಲಿ ಬೂತ ಬೇರೆ ಪಕ್ಷದವ್ರು ಬೂತ್ ಮಾಡೋಕ್ಕಿಲ್ಲ, ಬೂತ್ ಮಾಡಿದರು. ಒಟ್ಟಾರೆ ಹುಕ್ಕೇರಿ ಮತಕ್ಷೇತ್ರ ಜನ ಎತ್ತ ಬೇಕತ್ತ ಅಡ್ಡಾಡಕ್ಕೆ ಶುರುವಾಗೈತಿ. ಒಂದು ಕಡೆ ರಮೇಶ್ ಕತ್ತಿ ಅವರ ಮಣಿ ಹಿಡಿದಾರಂತೂ ಕೆಲವು ಜನ ಮಾತಾಡತ್ತಾರ. ಒಟ್ಟಾರೆ ನಿನ್ನೆಯ ಒಂದು ಆ ಫೋಟೋ ನೋಡಿ ಮನಸ್ಸ ಏನಪ್ಪ ಜನ ಹಿಂಗೂ ಅಂತ ಆ ಫೋಟೋ ನಿಮ್ಮ ಮುಂದಿಡಾತೇನೆ. ಅದು ವಿಧಾನ ಪರಿಷತ್ ಸದಸ್ಯ ಲಖನ್ ಜಾರಕಿಹೊಳಿ ಅವರಿಗೆ ಈ ಹುಕ್ಕೇರಿ ಮತಕ್ಷೇತ್ರದ ಜನ ಹೋಗಿ ಭೇಟಿ ಆದದ್ದು ಯಾಕೋ ಒಟ್ಟಾರೆ ಆ ಕ್ಷೇತ್ರದ ದಿಕ್ಕ ಬದಲಾಗುವಂಗೆ ಕಾಣತೈತೆ. ಯಾಕಂದ್ರೆ ಲಖನ್ ಜಾರಕಿಹೊಳಿ ಅವರು ಒಬ್ಬ ಚತುರ ರಾಜಕಾರಣಿ. ಯಾಕಂದ್ರೆ ಅವರು ಅಂತಕ್ಕೆ ಹೋಗಿ ಭೇಟಿ ಆಗಬೇಕಾದ್ರೆ ಹಂಗನೂ ಹೋಗಿರೋದಿಲ್ಲ, ಏನೋ ಒಂದು ದೂರದೃಷ್ಟಿ ಇರ್ತೈತಿ. ಒಟ್ಟಾರೆ ನಿಖಿಲ್ ಕತ್ತಿ ಇನ್ನೂ ಸಣ್ಣ ವಯಸ್ಸಿನ ಹುಡುಗ, ಆದ್ರೆ ಅವರ ಚಿಕ್ಕಪ್ಪ ರಮೇಶ್ ಕತ್ತಿ ಮಾರ್ಗದರ್ಶನ ಸರಿಯಾಗಿ ಮಾಡತ್ತಾರಿಲ್ಲೋ ಅಂತ ಗುಸುಗುಸು ಪಿಸು ಪಿಸು ಚಾಲೂ ಆಗೈತಿ. ಏನೇ ಆಗಲಿ, ಇಡೀ ಜಿಲ್ಲಾದಾಗಿನ ಭಾಳಷ್ಟು ಮತಕ್ಷೇತ್ರದೊಳಗೆ ಹೆಗ್ಗಣಗಳು ಅಡ್ಡಾಡತ್ತಾವ. ಆ ಹೆಗ್ಗಣಗಳು ಎಲ್ಲೆಲ್ಲಿ ಅಡ್ಡಾಡತ್ತಾವ ಅನ್ನೋದು ಇನ್ನು ಸ್ವಲ್ಪ ದಿನದಾಗ ನಾನು ಹೇಳ್ತೇನೆ. ನಿಮಗೆ ಗೊತ್ತಿದ್ದರೂ ನನಗೆ ವಾಟ್ಸಪ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.